ಇಷ್ಟೆಲ್ಲ ಗಲೀಜು ಮಾಡಿ ಮತ್ತೂ ಇಲ್ಲಿ ಟೇಬಲ್ ಇದೆ, ಟೇಬಲ್ ಕೆಳಗಡೆ ಹೋಗಿ ನೀವು ತಿನ್ನೋದು. ಇದು ಕದ್ದು ಬೇರೆ ತಿನ್ನೋದು ಒಪ್ಸ್ಕೊಂಡು. ಇಲ್ಲಿ ಕೆಳಗಡೆ ಏನಿದೆ ಏನು? ಹಾಂ, ಏನದು? ಬಾ ಆಚೆ ಬಂದ್ಬಿಡು, ಆಚೆ ಬಂದ್ಬಿಡು, ಬಂದ್ಬಿಡು ಆಚೆ ಬಾ, ಬಾ ಇಲ್ಲಿ ಬಾ ದುಡ್ಡುಮ, ಬಾ ಬಾ ಅನ್ನಲ್ಲ, ಬಾ ಆಚೆ ಬಾ. ಎಲ್ಲ ಶುಂಠಿ ಹಂಗೆ ಕಡಿತಾರಾ? ಹಾಂ, ಒಂದು ತಾನೇ ತಿನ್ನಬೇಕು, ಒಂದಲ್ವಮ್ಮ ತಿನ್ನಬೇಕು, ಎಷ್ಟು ಎಲ್ಲನೂ ತಿಂತಿರೋದು. ಬಾಯಿಲಿ ಆಚೆ ಹೊಡ್ ಬಾ. ಅಮ್ಮಿ ಅಮ್ಮಿ ಬಾರೆ ಕಂದ, ಬಾರೆ ಕಂದ, ಬಾರೆ ಕಂದ, ಗುಡ್ ಗರ್ಲ್. ಬಂದ್ಬಿಡಮ್ಮ ಆಚೆ, ಬಂದ್ಬಿಡಮ್ಮ, ಬಂದ್ಬಿಡಮ್ಮ ಆಚೆ. ಅದೆಲ್ಲ ತಿನ್ನಬಾರ್ದು, ಬಾರ ಕಂದ, ಎಲ್ಲ ತಿನ್ನಬಾರ್ದು. ನೋಡು ಬೀನ್ಸು ಹಂಗೆ ತಿಂತಾನಾ, ತಿಂತಾನ ಹಂಗೆ? ಅವ್ನು ನೋಡು ಎಷ್ಟು ಒಳ್ಳೆಯವನು, ಆಚೆ ತಿಂತಿದ್ದ. ನೀನು ಒಳಗಡೆ ಹೋಗಿ ಇಲ್ಲೆಲ್ಲ ಗಲೀಜು ಮಾಡಿದ್ದಲ್ದಿರ ಅಲ್ಲೂ ಹೋಗಿ ತಿನ್ನೋದು. ಹಾಂ, ಈ ಬುದ್ಧಿ ಕಲ್ತಿರೋದು ನೀನು, ಇದೇ ಬುದ್ಧಿ ಎಲ್ಲ ಕಲ್ತಿರೋದು ನೀನು. ನೋಡೋದು ನೋಡು ಹಂಗೆ ಕಣ್ಬಿಟ್ಕೊಂಡು. ಸಾಲದ ನಿಂಗೆ ಇಲ್ಲಿರೋದು? ಇಷ್ಟೆಲ್ಲ ಗಲೀಜು ಮಾಡಿ ಇಟ್ಟಿದೆಯಲ್ಲ, ಇನ್ನೂ ಸಾಲದ ಅಲ್ಲೋಗ್ಬೇಕಾ ನೀನು ಗಲೀಜು ಮಾಡೋಕ್ಕೆ? ಗಬ್ಬಿ, ಏ ಗಬ್ಬಿ, ಗಬ್ಬಿ ಗುದ್ದುಮ, ಗಬ್ಬಿ ಗುಡ್ಡುಮ, ಗಬ್ಬಿ ಗುಡ್ಡುಮ ನೀನು, ಗಬ್ಬಿ ಗುಡ್ಡುಮನ ನೀನು. ಛೇ, ನೋಡಿ ನಮ್ಮ ಬೀನ್ಸು, ನಮ್ಮ ಬೀನ್ಸು ಹೂವು ಎಲ್ಲ ಹಿಂಗೆ ಗಲೀಜು ಮಾಡೋದು ಹಿಂಗೆ ಈ ಥರ. ಏನು ಗಲೀಜೇ ಮಾಡಲ್ಲ ಅನ್ನೋ ಥರ ಅಲ್ಲ, ಎಷ್ಟು ಗಲೀಜು ಮಾಡ್ತಾರೆ ಅಂದರೆ ಇವ್ರುಗಳು, ಇವ್ರುಗಳ ಕೆಲಸನೇ ಆಗುತ್ತೆ ನನಗೆ. ಅಲ್ಲಮ್ಮ, ಅಲ್ಲಮ್ಮ, ನಿಮ್ಗಳ ಕೆಲಸನೇ ಇಷ್ಟೊತ್ತಾಗತ್ತಲ್ಲ ಪೋಲಿ.